Hi hello very good morning guys, ಎಲ್ಲರೂ ಹೇಗಿದ್ದೀರಾ? ಸೊ I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾರೋ ಟೈಮ್ ಬಂದು ಆಲ್ರೆಡಿ ಟ್ವೆಲ್ ತರ್ಟಿ ಆಗಿದೆ ಇವತ್ತು. ಸೊ ಋತ್ವಿಕ್ನ ಆ್ಯಕ್ಚುಲಿ ಮಲಗಿಸಿದ್ದೀನಿ, ಅವರಪ್ಪ ಅಲ್ಲೇ ಇದ್ದಾರೆ. ಋತ್ವಿಕ್ನ ಇವಾಗ ಆ್ಯಕ್ಚುಲಿ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಬೇಕು. ಸೊ ಅವನಿಗೆ ಒಂದೂವರೆ ವರ್ಷದ injection ಹಾಕಿಸ್ಬೇಕು. ಎದ್ದೊಳ್ತಾ ಇದ್ದಾನೆ, ಅವನು ಎದ್ದೊಳದೆ ಕಾಯ್ತಾ ಇದ್ದೆ ಆ್ಯಕ್ಚುಲಿ ನಾನು. ಸೊ ಈಗ ಎದ್ದಿದ್ದಾನೆ, ಇನ್ನೇನೀಗ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಒಂದೂವರೆ ವರ್ಷದ್ದು injection ಹಾಕಿಸ್ಬೇಕು. ಸೊ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಗೈಸ್, ಯಾರೆಲ್ಲ ಆ್ಯಕ್ಚುಲಿ ಒಂದೂವರೆ ವರ್ಷದ ಇಂಜೆಕ್ಷನ್ಸು ಅಥವಾ ಬೇರೆ ಯಾವುದೇ injection ಆಗಲಿ, ಸೊ ಡೇಟಿಗೆ ಮುಂಚೆ ಯಾವುದೇ ಕಾರಣಕ್ಕೂ ಹಾಕಿಸ್ಬೇಡಿ. ಅಂದರೆ ಒಂದು ದಿನ ಇದೆ, ಇನ್ನೇನು ಎರಡು ದಿನ ಇದೆ, ಸೊ ಇವತ್ತಿಗೆ ಮುಗ್ದಿದೆ ನಾಳೆ ಹಾಕ್ಸೋಣ ಅಂತ. ಸೊ ಪ್ಲೀಸ್ ಯಾರೂ ಆ ಥರ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದ್ರೆ ಒಂದು ತಿಂಗಳು ಬಿಟ್ಟಾದರೂ ಪರವಾಗಿಲ್ಲ ಅಥವಾ ಎರಡು ತಿಂಗಳು ಬಿಟ್ಟಾದರೂ ಪರವಾಗಿಲ್ಲ, ಆವಾಗ ಹಾಕಿಸ್ಕೊಳ್ಳಿ. ಸೊ ಮುಂಚೆನೇ ಹಾಕಿಸಿ ಅಥವಾ ಒನ್ ಡೇ ಎರಡು ಡೇ ಸೆಕೆಂಡ್ ಡೇ ಇದೆ ಅಂತ ಏನೂ ಆಗಲ್ಲ ಅಂತ ಹಾಕ್ಸೋಕ್ಕೆ ಹೋಗಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಕಸಿನ್ ಸಿಸ್ಟರ್ ಆ್ಯಕ್ಚುಲಿ ಅವಳು ಇನ್ನೂ ತ್ರೀ ಡೇಸ್ ಇತ್ತು. ಸೊ ಅಲ್ಲಿ ಯಾರೋ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಹೇಳಿದ್ರಂತೆ ಏನೂ ಆಗಲ್ಲ ಹಾಕಿಸಿ ಅಂತ. ಹಂಗಾಗಿ ಅವಳು ಹಾಕ್ಸ್ಬಿಟ್ಟಿದ್ದಾಳೆ. ಸೊ ಅದು ಹಾಕ್ಸಿದ್ಮೇಲೆ ಅವಳಿಗೆ ತುಂಬಾ ನಿಜವಾಗ್ಲೂ ಆ injection ಮೈಂಡ್ ತಲೆಗೆ ಹೋಗಿ ಅದು ಯಾವ ಥರ ಆಯಿತು ಅಂದರೆ, ವಿಪರೀತ ಅವಳು ಅನ್ಕಾನ್ಷಿಯಸ್ ಆಗಿ ಬಾಯಲ್ಲೆಲ್ಲ ನೊರೆ ಬರೋ ಥರ ಆಗಿ I C ಯಲ್ಲೆಲ್ಲ ಅಡ್ಮಿಟ್ ಮಾಡಿದರು. ಆ ಥರ ಆಗಿಬಿಟ್ರೆ ಕಷ್ಟ ಮಕ್ಕಳಿಗೆ. ಸೊ ಆ ಟೈಮಲ್ಲಿ ಅವಳು ಏನು ಮಾಡಬೇಕು ಅಂತಲೇ ತೋಚಲಿಲ್ಲ ಅವಳಿಗೆ, ಇದು ಏನು ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನು ಕೂಡ ಗೊತ್ತೇ ಆಗಲಿಲ್ಲ. ಆಮೇಲೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದಾಗಲೇ ಗೊತ್ತಾಗಿದ್ದು ಇದೇ ಮಿಸ್ಟೇಕು ಅಂತ. ಸೊ ಪ್ಲೀಸ್ ಆ ಥರ ಯಾರೂ ಮಾಡಬೇಡಿ. ಸೊ ಬನ್ನಿ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನಾವು ಹೊರಟಿದ್ದು ಆ್ಯಕ್ಚುಲಿ government hospital ಹೋಗಿದ್ವಿ. ಫಸ್ಟ್ ಸ್ಟಾರ್ಟಿಂಗ್ ಋತ್ವಿಕ್ ಹೋದಾಗ ತುಂಬ ಚೆನ್ನಾಗಿ ಮಾತಾಡ್ಕೊಂಡು ಆಟ ಆಡ್ಕೊಂಡಿದ್ದಾನೆ. ಸೊ ಅಲ್ಲಿ ಆಶಾ ಕಾರ್ಯಕರ್ತರ ಜೊತೆನೂ ಕೂಡ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದ. injection ಚುಚ್ಚಬೇಕಾದ್ರೆ ಅಂತೂ ಎಷ್ಟು ಹಠ ಮಾಡ್ದ. ಸೊ ಹೆಂಗೋ ಅಂತೂ ಇಂತೂ ಅವ್ನಿಗೆ injection ಕೊಡಿಸ್ಕೊಂಡು ಸೊ ಅಲ್ಲೇ ಹಾಫ್ ಆನ್ ಅವರ್ ಕುತ್ಕೋಬೇಕು ಅಂತ ಹೇಳಿದ್ರು. ಮತ್ತು ಅಲ್ಲೇ ಸ್ವಲ್ಪ ಹೊತ್ತು ಅದು ಇದು ಅಲ್ಲೇ ಕುತ್ಕೊಂಡು ಅವನು ಕೂಡ ಸಮಾಧಾನ ಮಾಡಿಸ್ಕೊಂಡ್ವಿ. ಸೊ ಮಕ್ಕಳೆಲ್ಲ ಆಲ್ರೆಡಿ injection ತೊಗೊಂಡಿರೋರು ತುಂಬ ಜನ ಇದ್ದಾರೆ. ಸೊ injection ಕೊಡಬೇಕಾದ್ರೆ ಆ್ಯಕ್ಚುಲಿ ತುಂಬಾ ಭಯ ಆಯಿತು. ಸೊ ಫೈನಲಿ ಅವ್ನಿಗೆ injection ಹಾಕ್ಸ್ಕೊಂಡ್ವಿ. ಮೊದಲೆಲ್ಲ ಆ್ಯಕ್ಚುಲಿ ಎರಡು, ಇವಾಗ ನಾಲ್ಕು ಇಂಜೆಕ್ಷನ್ನು. injection ಹಾಕ್ಸ್ಕೊಂಡು ಮನೆಗೆ ಹೊರಟ್ರೆ ಸಾಕು.
ಸೊ ಈಗಷ್ಟೇ ಹಾಸ್ಪಿಟ್ಲಿಗೂ ಕೂಡ ಹೋಗಿ ಬಂದು ಪಾಪುಗೆಲ್ಲ ಸುಧಾರಿಸ್ಕೊಂಡು ಸ್ವಲ್ಪ ನೋವಿದೆ. ಸೊ ಅವ್ನು ಈಗ ಚೆನ್ನಾಗಿರ್ತಾನೆ, ಬಟ್ ಅದು ನಾಳೆಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಈಗ ಮನೆ ಹತ್ರ ಹೋಗಿ ಮನೆ ಹತ್ರ ಏನೇನು ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನು ತೋರಿಸ್ಕೊಂಡು ಬರ್ತೀನಿ. ನಾನು ಹೋಗಿ ಮನೆ ಹತ್ರ ಆಲ್ಮೋಸ್ಟ್ ಒಂದು ತಿಂಗಳೇ ಆಗಿದೆ. ಸೊ ತಿಂಗಳು ಮೇಲೆ ಜಾಸ್ತಿನೇ ಆಗಿದೆ ಗೈಸ್, ನಾನು ಹೋಗೇ ಇಲ್ಲ. ಸೊ ಈಗ ಮನೆ ಹತ್ರ ಹೋಗಿ ಅಲ್ಲಿ ಏನು ಕೆಲಸ ಮಾಡ್ತಿದ್ದಾರೆ ನೋಡಿಕೊಂಡು ನಾನು ಕೂಡ ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಿ ಬರಬೇಕು. ಸೊ ಬ್ಯಾಕ್ ಪೇನ್ ಎಲ್ಲ ಹೆಂಗಿದೆ ಏನು ಅಂತ ನೋಡಿಕೊಂಡು ಬರಬೇಕು. ಸೊ ಮಿರರಲ್ಲಿ ನನ್ನ ಎಫೆಕ್ಟ್ ನನಗೆ ಕಾಣಿಸ್ತಾ ಇದ್ದೆ. ಈಗ ನಾನು ಹೋಗಿ ಸ್ವಲ್ಪ ಟ್ರೀಟ್ಮೆಂಟ್ ತಗೊಂಡು ಮನೆ ಹತ್ರ ಎಲ್ಲ ಏನೇನು ಮಾಡಿದ್ದಾರೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಸೊ ಹಾಸ್ಪಿಟಲ್ಗೆ ಹೋಗಿ ಬರೋಣ ಬನ್ನಿ.
ಓ, ಎದ್ದ ಋತ್ವಿಕ್? ಎದ್ದ? ಹೋಗೋಣ, ಅಮ್ಮನ ಅಮ್ಮನಿಗೆ ಆಸ್ಪತ್ರೆಗೆ ತೋರಿಸ್ಕೊಂಬರೋಣ. ಚೂಜಿ ಚುಚ್ಬಿಟ್ರಾ? ಚುಚ್ಚಿದ್ರಾ? ಎಲ್ಲಿ ಚುಚ್ಚಿದ್ರು ಸೂಜಿ? ಎಲ್ಲಿ ಚುಚ್ಚಿದಾರೆ ತೋರ್ಸು. ಎಲ್ಲಿ ಚುಚ್ಚಿದ್ದಾರೆ? ಅಮ್ಮ ಚುಚ್ಚಿಬಿಟ್ರಾ? ಎಲ್ಲಿಗೆ? ಎಲ್ಲಿ? ಕೈ ತೆಗಿ, ತೋರಿಸ್ತಾ ಇದ್ದಾನೆ. ಎಲ್ಲಿ ಚುಚ್ಚಿದ್ದಾರೆ? ಎಲ್ಲು ಕಾಲ್ಗೆ. ಎಲ್ಲಿ ಚುಚ್ಚಿದಾರೆ? ನಿನ್ ಕಾಲ್ ತೋರ್ಸು. ಅಲ್ಲಿ ಚುಚ್ಚಿಬಿಟ್ಟಿದಾರಾ? ಹೆಂಗ್ ಚುಚ್ಚಿದ್ರು? ಹಂಗೆ. ತಗೋ ಪ್ಯಾಂಪರ್ಸ್ ಹಾಕೋ, ಹೋಗೋಣ. ಹೊರಡ್ಬೇಕು. ಅದಕ್ಕೂ ಮುಂಚೆ ಆ್ಯಕ್ಚುಲಿ ಏನು ಅಂತ ಹೇಳಿದ್ರೆ, ಸೊ ನಮ್ಮ ಮನೆ ಮನೆಗೆ ಫ್ರಂಟ್ ಕಲ್ಲು naming board ಬಂದಿದೆ. ಯಾವ ಥರ ಬಂದಿದೆ, ಏನು ಬಂದಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬನ್ನಿ. ಓಕೆ, ಸೌಂಡ್ ಕಮ್ಮಿ ಕೊಟ್ಕೋ. ಡೋರ್ ಕ್ಲೋಸ್ ಮಾಡ್ಕೊಳ್ಳ? ಕ್ಲೋಸ್ ಮಾಡಿಬಿಟ್ಟು ಮಾಡ್ತೀನಿ ಇರಿ. ಲೋಕಿ ಫೋನ್ ನೋಡ್ತಾ ಇದ್ದಾನೆ. ಸೊ ನಮ್ಮನೆ naming board ಬಂದಿದೆ. ನೇಮಿಂಗ್ ಬೋರ್ಡಲ್ಲಿ ಏನಿದೆ, ಅದ ಏನು ಹೆಸ್ರು ಹಾಕ್ಸಿದ್ದೀನಿ ಅಂತ. ಆ್ಯಕ್ಚುಲಿ ಇವಾಗ ಅದು ಸಿಲ್ವರ್ ಕೋಟ್ ಹಾಕಿದ್ದಾರೆ. ಸೊ ಅದು ನಿಮಗೆ ಸರಿಯಾಗಿ ಕಾಣಿಸಲ್ಲ, ಬಟ್ ಆದರೂ ನಾನು ಓದಿ ಹೇಳ್ತೀನಿ. ನೆಕ್ಸ್ಟ್ ಅದನ್ನು ನಾಳೆ ಪ್ಲಾಸ್ಟಿಂಗ್ ಮಾಡಿ ಮಾಡ್ತಾರಲ್ಲ, ಮಾಡಿದ್ಮೇಲೆ ಅದನ್ನು ಓಪನ್ ಮಾಡಿದಾಗ ತೋರಿಸ್ತೀನಿ. ಹಾಗೆ ನಮ್ಮ ಮನೆಗೆ ಏನು ಹೆಸರಿಡಬೇಕು ಅನ್ನೋದನ್ನು ಕೂಡ ಹೇಳ್ಬಿಡ್ತೀನಿ. ಅಂದರೆ ಬೋರ್ಡಲ್ಲೇ ಆ್ಯಕ್ಚುಲಿ ನಾನು ಇನ್ನೂ ಎರಡು ಕನ್ಫ್ಯೂಷನಲ್ಲೇ ಇದ್ದೀನಿ. ರಿತಿಕ್ಷಾ ಋತ್ವಿಕ್ ನಿಲಯ ಅಂತ ಇಡೋಣ ಅಂದ್ಕೊಂಡಿದ್ದೀನಿ, ಅಮ್ಮ ಲಕ್ಷ್ಮೀ ನಿಲಯ ಅಂತ ಇಡು ಅಂತಿದ್ದಾರೆ. ಸೊ ನೋಡೋಣ, ಇನ್ನೂ ಅದ್ರ ಬಗ್ಗೆ ಕ್ಲಾರಿಟಿ ತೊಗೊಂಡಿಲ್ಲ, ರಿತಿಕ್ಷಾ ಋತ್ವಿಕ ಅಥವಾ ಲಕ್ಷ್ಮೀ ನಿಲಯನ ಅಂತ. ಸೊ ಎಲ್ಲರೂ ನಮ್ಮ ಮನೇಲಿ ಆಲ್ಮೋಸ್ಟ್ ಪ್ರಿಫರ್ ಮಾಡ್ತಾ ಇರೋದು ಲಕ್ಷ್ಮೀ ನಿಲಯ ಇಟ್ಕೋ ಅಂತ ಹೇಳ್ತಾ ಇದ್ದಾರೆ. ಸೊ ಬನ್ನಿ, ಈಗ naming board ಏನಂತ ಹಾಕ್ಸಿದ್ದೀನಿ ಅಂತ ತೋರಿಸ್ತೀನಿ. ಅದರಲ್ಲಿ ನಾನು ತೋರಿಸಿದ್ದೀನಿ ಏನು ಕೆ ಹಾಕ್ತಾಯಿದ್ದೀನಿ ಅದು ಅಂತ. ಸೊ ನನಗೆ ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ, ನೋಡಿ ಇದು ಬೀಗ ಎಲ್ಲ ಹಂಗೆ ಬಿಟ್ಬಿಟ್ಟಿದ್ದಾರೆ. ಫ್ಯಾಮಿಲಿನೇ ಫಸ್ಟ್ ನನಗೆಲ್ಲದಕ್ಕೂ ಪ್ರಿಫರೆನ್ಸ್ ಕೊಡೋದು ನಾನು. ಅಮ್ಮ ಇಲ್ಲ ಅಂದಿದ್ರೆ ನಾನಂತೂ ನನ್ನ ಕನಸಿನ ಮನೇನ ಕಟ್ಕೊಳಕ್ಕೆ ಸಾಧ್ಯನೂ ಇರ್ತಿರ್ಲಿಲ್ಲ. ಯಾಕೆಂತ ಹೇಳಿದ್ರೆ ಏನೇ ಎಫರ್ಟ್ ಹಾಕಿದ್ರು ಕೂಡ ಅವರೇ ಹಾಕಿರೋದು ನನಗೆ. ಸೊ ಇದುವರೆಗೂ ಯಾರೂ ಊಹಿಸಲ್ಲ. ಕೆಲವ್ರು ಅಂದ್ಕೊಬೋದು ಸುಮ್ಮನೆ ಹೇಳ್ತಾರೆ ಅಂತ, ಇಲ್ಲ, ನಮಗಿಂತ ಆ್ಯಕ್ಚುಲಿ ಅಮ್ಮನೇ ಇದರಲ್ಲಿ ತುಂಬ ಕಷ್ಟಪಟ್ಟು ಮಾಡಿಸ್ತಾ ಇರೋದು. ಯಾರಿಗೂ ಇಷ್ಟೊಂದು ಸಿಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಒಂದು ದುಡ್ಡಿನಲ್ಲೇ ಆಗಿರ್ಬೋದು, ಅಥವಾ ನನಗೆ ಹುಷಾರಿಲ್ಲ ಅಂತಲೇ ಆಗಿರ್ಬೋದು, ಮಕ್ಕಳನ್ನ ಕೇರ್ ಮಾಡೋದ್ರಲ್ಲೇ ಆಗಿರ್ಬೋದು, ಸೊ ಎಲ್ಲದರಲ್ಲೂ ಅಮ್ಮನೇ. ಆಮೇಲೆ ಮನೆಗೆ ಹಾಕ್ಸಿರೋದನ್ನು ಕೂಡ ಅಮ್ಮ ಮತ್ತು ನನ್ನ ಅಕ್ಕ ತಂಗಿದಿರು, ನನ್ನ ಫ್ಯಾಮಿಲಿದೆ. ಅದರಲ್ಲಿ ನನಗಿನ್ನೂ ಒಂದು ಆಸೆ ಇತ್ತು, ಅಕ್ಕ ತಂಗಿದಿರೂ ಏನಾದರೂ ಒಂದು ಸೆಂಟೆನ್ಸಲ್ಲಿ ಆ್ಯಡ್ ಮಾಡಬೇಕು ಅಂತ. ಬಟ್ ಏನು ಮಾಡ್ತೀರಾ, ಹುರ್ಕೊಳೋ ಜನ ಸಾವಿರ ಜನ ಇದ್ದಾರೆ. ಸೊ ಎಲ್ಲ ಅಕ್ಕ ತಂಗಿದಿರೋ ಒಂದೇ ಅಂತ ಅಂದ್ಕೊಂಬಿಡ್ತಾರೆ ಅಂತ ಹೇಳಿ ಹಾಕ್ಸಿಲ್ಲ. ಮೊದಲೇ ನಮ್ಮನ್ನು ಕಂಡ್ರೆ ಆ ರೇಂಜಿಗೆ ಹುರ್ಕೊತಾ ಇರ್ತಾರೆ ಅಂಥದ್ರಲ್ಲಿ ಅದರಲ್ಲಿ ಅಮ್ಮನ ಹೆಸ್ರು ಹಾಕ್ಸಿರೋದಕ್ಕೆ ಎಷ್ಟು ಜನ ಹುರ್ಕೊಂಡಿರ್ತಾರೋ ನನಗಂತೂ ಗೊತ್ತಿಲ್ಲ. ಸೊ ಅಮ್ಮನ ಆಶೀರ್ವಾದ ನನ್ಗೆ ಯಾರು ಏನೇ ಅಂದ್ಕೊಂಡ್ರು ನನ್ಗೆ ಅದು ಬೇಕೇ ಬೇಕು ಅಂತ ಹಾಕಿಸ್ಕೊಂಡಿದ್ದೀನಿ ನಾನು. ಯಾಕೆಂತ ಹೇಳಿದ್ರೆ ನಮ್ಮ ಅಮ್ಮ ಇಲ್ಲಾಂದರೆ ನಾನು ಏನೂ ಅಲ್ಲ.
ಸೊ ನನ್ನ ಪ್ರಕಾರ ಅದೇನು ತಪ್ಪಲ್ಲ. ಸೊ ಅದಕ್ಕೆ ಅಮ್ಮನ ಆಶೀರ್ವಾದದಿಂದ ಅಂತಲೇ ಹಾಕಿಸ್ಕೊಂಡಿದ್ದೀನಿ. ಇನ್ನು ಅಕ್ಕ ತಂಗಿರು ಅಂತ ಹಾಕಿಸ್ಕೊಂಡ್ರೆ ಸತ್ತೋಗ್ಬಿಡ್ತಾರೆ ಏನೋ ಗೊತ್ತಿಲ್ಲ ಜನ. ಸೊ ಹಂಗಾಗಿ ಅದನ್ನು ಹಾಕ್ಸಿಲ್ಲ. ನೋಡಿದ್ರಲ್ಲ ನನ್ನ ಕನಸಿನ ಮನೆಯ ಫೈನಲಿ naming board ಬಂದಾಯಿತು. ಸೊ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ. ಈಗ ಇನ್ನೇನು ಕಾರಲ್ಲಿ ಹೊರಟಿದ್ದೀವಿ, ಹೊರಟು ಹಾಸ್ಪಿಟ್ಲಿಗೆ ಚೆಕಪ್ ಮಾಡಿಕೊಂಡು ಬರಬೇಕು. ಸೊ ಋತ್ವಿಕ್ ಅಂತೂ ಕಾರು ಅಂದ್ರೇ ಸಾಕು, ತುಂಬ ಪ್ರಾಣ ಅವನಿಗೆ. ನೋಡಬೇಕೀಗ ಹೊರಡಬೇಕು. ಹೊರಡೋಣ, ಹೋಗೋಣ. ಎಲ್ಲಿಗೆ ಹೋಗೋಣ? ಹಾಂ, ಕಾರಲ್ಲಿ ಕಾರಲ್ಲಿ ಹೋಗೋಣ. ಕಾರ್ ಬೀಗ ತೋರಿಸು, ಎಲ್ಲಿದೆ ಎಲ್ಲಿದೆ ಕಾರ್ ಬೀಗ? ಲೈಟಾ? ಪ್ಯಾಂಪಸ್ ಇಲ್ಲ ಅಲ್ಲೈತಾ? ಬರೀ ಆಕ್ಷನ್ ಎಲ್ಲ ಹಾಕು ಪ್ಯಾಂಪಸ್ಸು. ಪಪ್ಪಂಗೆ ಹೇಳು ಪ್ಯಾಂಪಸ್ ಹಾಕು ಹೋಗೋಣ ಅಂತ. ಪ್ಯಾಂಪಸ್ ಹಾಕೊಂಡಾ? ಬಾಯ್ ಮಾಡಿ ಇಲ್ಲಿ, ಇಲ್ಲಿ ಫೋನಲ್ಲಿ ಬಾಯ್ ಏನು, ಕಾರಲ್ಲಿ ಹೋಗ್ತೀನಿ ಏನು. ಸೇಮ್ ಸೇಮ್ ಮಾಡಿಬಿಡ್ತಾರೆ ಎಲ್ಲರೂ. ಚೀ ಬಾಯ್ ಮಾಡಿಬಿಡು, ಬಾಯ್ ಏನು. ಹ್ಞೂ
ಕರ್ಕೊಂಬರ್ತೀಯಾ? ಹಾಂ.
ಸೊ ಬನ್ನಿ ಹೊರಡೋಣ. ಇನ್ನು ತುಂಬ ದಿನದ ನಂತರ ಮನೆ ಹತ್ರ ಬಂದಿದ್ದೀನಿ ನಾನು. ಮನೆ ಹತ್ರ ಬಂದು ಆಲ್ಮೋಸ್ಟ್ ನಾನು ಒಂದು ತಿಂಗಳು ಮೇಲೆ ಆಗಿಬಿಟ್ಟಿತ್ತು. ಸೊ ಮನೆ ಹತ್ರ ಬಂದೆ. ಸೊ ಪೇಂಟ್ ಕೆಲಸ ಅಂತೂ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಸೊ ಪೇಂಟ್ ಕೆಲಸ ಸ್ಟಾರ್ಟ್ ಮಾಡಿ ಮುಗಿದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಆ್ಯಕ್ಚುಲಿ ಕೆಳಗಡೆ ಮನೆಗೆ ಫುಲ್ಲು ಮಾಡಿದರು ಇದು ನಿನ್ನೆ. ಈಗ ಏನು ತೋರಿಸ್ತಾ ಇದ್ದೀನಿ ಅದು ಆ್ಯಕ್ಚುಲಿ ಇವಾಗ ಮಾಡಿರೋದು, ಸ್ವಲ್ಪ ಡ್ರೈ ಆಗಬೇಕು ಅದು ಅಂತ ಹೇಳಿದ್ರು. ಇನ್ನು ಇಲ್ಲಿಂದ ನಾನು ಹಾಸ್ಪಿಟ್ಲಿಗೆ ಹೋಗಬೇಕಾಗಿತ್ತಲ್ಲ, ಸೊ ಹಾಗಾಗಿ ಬೇಗ ನೋಡ್ಕೊಂಡು ಹೋಗೋಣ, ತುಂಬ ದಿನ ಆಯಿತು ಅಂತ ಬಂದೆ. ಈ ಕಡೆ ರೂಮಲ್ಲಿ ಆ್ಯಕ್ಚುಲಿ ಕಿಟಕಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಸೊ ಈ ಕಡೆ ರೂಮಲ್ಲಿ ಒಬ್ಬೊಬ್ಬರು ಒಂದೊಂದು ಕಡೆ ಮಾಡ್ತಾಯಿದ್ರು. ನಾನು ಈಗಾಗಲೇ ಹೇಳಿದ್ದೆ ನಾವು ತರಿಸಿರೋದು ಏಷ್ಯನ್ ಏಷ್ಯನ್ ಪೇಂಟೆ ಅಂತ ನಾನು ಹೇಳಿದ್ದೆ. ನೋಡಿ ತೋರಿಸ್ತೀನಿ. ಇದು ಆ್ಯಕ್ಚುಲಿ ಲಾಸ್ಟ್ ಟೈಮ್ ತರಿಸ್ದಾಗ್ಲೇ ನಾನು ಹದಿನಾರು ಸಾವಿರದ ಇನ್ನೂರು ರೂಪಾಯಿನೋ ಆಗಿತ್ತು. ಇನ್ನು ಎದುರುಗಡೆ ಮನೇಲಿ ಆ್ಯಕ್ಚುಲಿ ಮೋಲ್ಡ್ ನಡೀತಾ ಇದೆ. ಹಾಗಾಗಿ ಇವತ್ತು ನಮ್ಮ ಮನೇಲಿ ಯಾವುದೇ ರೀತಿ ಕೆಲಸ ನಡೀತಾ ಇಲ್ಲ. ಯಾಕೆಂತ ಹೇಳಿದ್ರೆ ಅವ್ರದ್ದು ನಮ್ಮದು ಎದುರುಗಡೆ ಇರೋದ್ರಿಂದ ಡಿಸ್ಟರ್ಬ್ ಆಗುತ್ತೆ, ಪಾಪ ಅವ್ರಿಗೂ ಆಗಲ್ಲ ನಮಗೂ ಆಗಲ್ಲ, ಹಂಗಾಗುತ್ತೆ. ಸೊ ಇನ್ನೇನೀಗ ಹಾಸ್ಪಿಟ್ಲಿಗೆ ಹೊರಡಬೇಕು ಗಾಯ್ಸ್, ಬನ್ನಿ ಹೋಗೋಣ. ಸೊ ಈಗ ಆ್ಯಕ್ಚುಲಿ ಏನಂದರೆ ಮನೆ ಹತ್ರ ಎಲ್ಲ ನೋಡಿಕೊಂಡು ಈಗ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ.
ಹಲೋ ಅರುಣ, ಎಲ್ಲಿ ಬರ್ತಾ ಇದೀಯಾ?
ಲೋಕಿ ಆ್ಯಕ್ಚುಲಿ ಕಾಲ್ ಮಾಡ್ತಾ ಇದ್ದಾರೆ. ಸೊ ರಿತಿಕ್ಷನ್ನ ಕರ್ಕೊಂಡು ಹೋಗೋಣ, ಅವಳು ಬರ್ತೀನಿ ಅಂತ ಹೇಳಿದ್ಲಿ. ಇಲ್ಲಿ ವ್ಯಾನಿಗೆ ಕಾಯ್ತಾ ಇದ್ದೀವಿ, ಮನೆ ಹತ್ರ ಹೋಗಿ ನೋಡಿಕೊಂಡು ಬಂದಿದ್ದೀನಿ. ಇನ್ನೇನು ಇವತ್ತು ಸ್ಯಾಟರ್ಡೆ ಅಲ್ವಾ, ಸೊ ಅವಳು ಕೂಡ ಜೊತೆಲಿ ಹಂಗೆ ಬರಲಿ ಅಂತ. ಅಕ್ಕನ ಕರ್ಕೊಂಡು ಹೋಗೋಣ, ಕರ್ಕೊಂಡು ಹೋಗೋಣ ಅಲ್ಲಿ ಹೇಳಿ ಕರ್ಕೊಂಡು ಹೋಗೋಣ ಅಂತ.
ಹ್ಮ್ ಅಕ್ಕ ಬೇಕಾ?
ಬೇಕಾ? ಸೊ ಅವಳನ್ನ ಕರ್ಕೊಂಡು ಇನ್ನೇನು ಹಾಸ್ಪಿಟ್ಲಿಗೆ ಹೋಗ್ಬೇಕೀಗ. ಏ ಯಮ್ಮ, ಸೂಜಿ ಚುಚ್ಚಿಸ್ತೀನಿ, ಚುಚ್ಚಿಸ್ಲಾ? ಹಾ, ಬೇಡವಾ? ಎಲ್ಲಿ ಕೊಟ್ರು ಸೂಜಿ ಹೇಳು? ಹ್ಮ್, ಕಾಲಕ್ಕೂ ಚುಚ್ಚುತ್ತಾರೆ. ನಂಗೆ ಚುಚ್ಚಿದ್ಯಾ? ಅಲ್ಲಿ ಅಕ್ಕನ ಕಾಯ್ಕೊಂಡು ಕರ್ಕೊಂಡು ಹೋಗೋಣ. ರಿತಿಕ್ಷಾನ್ ಇಲ್ಲೇ ಬರ್ತೀನಿ ಅಂತ ಹೇಳಿದ್ದಾರೆ. ಈಗ ರಿತಿಕ್ಷಾನ್ಗೆ ಆ್ಯಕ್ಚುಲಿ ವೇಟಿಂಗು, ಅವಳು ಬಂದರೆ ಸೊ ಅವಳನ್ನು ಕೂಡ ಕರ್ಕೊಂಡು ಹೋಗ್ಬೇಕು. ಸೊ ಇನ್ನೇನು ವೆಯ್ಟ್ ಮಾಡ್ತಾ ಇದ್ದೀನಿ ಆ್ಯಕ್ಚುಲಿ. ಗಾಡಿ ನಿಲ್ಲಿಸ್ಬೇಕಾ? ಇಲ್ಲಿಂದ ಬಂದರೆ ಅಕ್ಕನ ಕರ್ಕೊಂಡು ಹೋಗೋಣ. ಅಕ್ಕ ಅಲ್ಲ, ಅಕ್ಕ. ಕಾರು, ಕಾರು ಅನ್ನೋ ಏನದು ಕಾರು. ಋತ್ವಿಕ್ ಆ್ಯಕ್ಚುಲಿ ಕಾರ್ ಅಂದ್ರೆ ತುಂಬ ಕ್ರೇಜ್ ಜಾಸ್ತಿ. ಸೊ ಬಂದ್ರೆ ನೋಡೋಣ ಬನ್ನಿ. ಸೊ ರಿತಿಕ್ಷನ್ ಇನ್ನೇನು ಬಸ್ ಕೂಡ ಬಂತಲ್ಲ ಮಗನೇ, ತೋರಿಸ್ತೀನಿ ನೋಡಿ. ಸೊ ಇಲ್ಲೇ ಇಳಿಸ್ಕೊಳ್ಳೋಣ ಅಂತ ಇಳಿಸ್ಕೊಳ್ತಾ ಇದ್ದೀನಿ ಆ್ಯಕ್ಚುಲಿ. ಇಲ್ಲಿ ವೆಯ್ಟ್ ಮಾಡಿ, ಅವರಪ್ಪ ಇಳಿಸ್ಕೊತಾ ಇದ್ದಾರೆ ನೋಡಿ. ಕಿರ್ಚಬೇಡ, ಸುಮ್ಮನಿರೋ. ಅಕ್ಕ ಅಕ್ಕ ಏನ್ ರಿತಿಕ್ಷಾನು ಕೂಡ ಬಂದ್ಲು. ಸೊ ಇವತ್ತು ಹಾಸ್ಪಿಟ್ಲಿಗೆ ಇನ್ನೇನು ಹೊರಡ್ತೀವಿ. ಸೊ ನೆಕ್ಸ್ಟ್ ಬ್ಲಾಗಲ್ಲಿ ಕಂಟಿನ್ಯೂ ಆಗ್ತೀನಿ ಅಂತ ಹೇಳ್ತಾ ಬರ್ತಾ ತಗೊಳೋಣ ಬಾ.
ತಗರಿಕಾಯಿ ತಗತೀಯಾ? ಇರುತ್ತೆ ಇರಲ್ಲ.
ಇರುತ್ತೆ ಬಾ, ಎಲ್ಲ ತಗೊಂತೀಯ ನೋಡು, ತಗೋಬಿಡು. ಸೊ ಇವತ್ತು ಇಲ್ಲಿಗೆ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿಗೆ ನನ್ನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. Thank you, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀನಿ ಗೈಸ್. ಒಂದು ವಿಡಿಯೋ ಮಾಡಬೇಕಂದ್ರೂ ಎಷ್ಟೊಂದು ಪರಿಶ್ರಮ ಇದ್ದೇ ಇರುತ್ತೆ. ಸೊ ಅದಕ್ಕೆ ಒಂದು ಸಬ್ಸ್ಕ್ರೈಬ್ ಆದರೂ ನಮಗೊಂದು ಖುಷಿ ಆಗ್ತಾ ಇರುತ್ತೆ ಅಂತ ಹೇಳ್ತಾ ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. Bye, take care.